ಆ ನಿಟ್ಟೂರಿನ ಭಕ್ತರು ಎಷ್ಟು ಭಾಗ್ಯವಂತರಿರಬೇಕು. ಸತ್ತವರಿಗೆ ಪುನರ್ಜನ್ಮ ನೀಡಿದಂತವನು ಇಂಥ ಗುರು ನಮ್ಮ ಊರಿನಲ್ಲಿ ಹುಟ್ಟ್ಯಾನ ಅಂತ ಹೇಳ್ಕೋಬೇಕಾದ್ರೆ ಅವರಿಗೆ ಎಷ್ಟು ಹೆಮ್ಮೆ ಇರಬೇಕು. ಅದಕ್ಕೆ ನಿಟ್ಟೂರಿನ ಭಾಗ್ಯ ಎಷ್ಟಂತೆ ಅಂತ ಹೇಳ್ತಾರೆ ಅವರು. ಇಂಥ ಪರಮ ಭಾಗ್ಯಶಾಲಿಗಳಾಗಿರುವಂತ ನಿಟ್ಟೂರಿನ ಭಕ್ತರಷ್ಟೇ ಅಲ್ಲ, ಮಹಾರಾಷ್ಟ್ರ ಭಕ್ತರಷ್ಟೇ ಅಲ್ಲ, ಇಂಥ ಸಾಂಬ ಶಿವಯೋಗಿಗಳ ಚರಿತ್ರೆ ಇವತ್ತು ನಾವು ಕೇಳ್ತೀವಿ ಅಂತಂದ್ರೆ ನಿಜವಾಗಲೂ ನಾವು ಕೂಡ ಭಾಗ್ಯಶಾಲಿಗಳು. ಅಲ್ಲಿಗೆ ಮುಗ್ದಿಲ್ಲ ಇದು. ಒಂದ್ ಸರ್ತಿ ಗುಲ್ಬರ್ಗದೊಳಗೆ ಮುಂದೆ ಬರ್ತದ. ಕಲಬುರಗಿ ಪಟ್ಟಣದಲ್ಲಿ ಆಗಿನ ಕಾಲದಲ್ಲಿ ನಿಜಾಮ ಸರ್ಕಾರ ಇತ್ತು, ಸ್ವತಂತ್ರ ಆಗಿದ್ದಿಲ್ಲ ಆ ಟೈಮ್ನಲ್ಲಿ. ಸುಬೇದಾರ ಅನ್ನುವಂಥವನು ಅವಾಗ ಸುಬೇದಾರ ಅಂತಂದ್ರೆ ಈಗ ಈಕ್ವಲ್ ಟು DC collector ಇದ್ದಂಗ ಅವನು. ಅವನ ಮಗ ಸತ್ತಿದ್ದ ಈ ಗುಲ್ಬರ್ಗದೊಳಗೆ. ಅವನನ್ನು ಬದುಕಿಸ್ತಾರೆ. ಹೆಂಗ ಬದುಕಿಸ್ತಾರೆ ಅನ್ನುವಂತ ವಿಷಯ ಮುಂದೆ ಬರ್ತದೆ. ಕಲಬುರಗಿಯಲ್ಲಿಯೂ ಕೂಡ ಸತ್ತವರಿಗೆ ಜೀವಂತ ಮಾಡ್ಯಾರೆ. ಇದು ಆದ್ಮೇಲೆ ಸಾಂಬ ಶಿವಯೋಗಿಗಳು ಆ ಕಾರ್ಯವನ್ನು ಮುಗಿಸಿ ಎಲ್ಲ ಭಕ್ತರನ್ನ ಸಂತೈಸಿ ಏನ್ ಮಾಡ್ತಾರಂತಂದ್ರ ಸಲಗರ ಗ್ರಾಮಕ್ಕೆ ಮರಳಿ ಬರ್ತಾರೆ. ಮರಳಿ ಸಾಂಬ ಗುರುಗಳು ಬಂದಾಗ ಏನಾಗಿರ್ತದಂತಂದ್ರೆ, ಈ ಕಲಬುರಗಿಯಿಂದ ಕೊಂಚ ದೂರದಲ್ಲಿರುವಂತ, ನಿನ್ನೆ ಹೇಳಿದ್ನಲ್ಲ, ಈ ಹೈವೇ ರೋಡಿನಲ್ಲಿ ಮಹಾಗಾಂವ್ ಕಡೆ ಹೋಗುವಾಗ ಕಲಬುರಗಿ ಸ್ವಲ್ಪ ದಾಟಿದ ಮೇಲೆ ಅಂಕಲ್ಗಿ ಅನ್ನುವಂತ ಊರು, ಈ ಬೆಣ್ಣಿ ತೊರ ದಂಡೆಯಲ್ಲಿರುವಂತ ಅಂಕಲಿಗಿ ಸಣ್ಣ ಊರ. ಆ ಅಂಕಲಿಗಿಗೆ ಆ ಟೈಮ್ನೊಳಗ ಅಂಕಲಿಗಿ ಅಂತಿರ್ಲಿಲ್ಲ, ದೆವ್ವ ಅಂಕಲಿಗಿ ಅಂತಿದ್ರು. ಕೇಳಿರಿಲ್ಲ ನೀವು? ದೆವ್ವ ಅಂಕಲಿಗಿ ಅಂತ ಹೆಸರು ಕೇಳಿದವ್ರು ಯಾರಿದ್ದೀರಿ ಇದ್ರೊಳಗ? ಕೇಳಿಲ್ಲ? ಬಹಳ ಮಂದಿ ಎಲ್ಲ ಹೇಳ್ತಾರೆ, ಹಿರಿಯರ ಊರಾಗ ಕೇಳಿದ್ರು. ದೆವ್ವ ಅಂಕಲಿಗಿ ಅಂತ ಕರಿತಿದ್ರು. ಯಾಕೆ ದೆವ್ವ ಅಂಕಲಿಗಿ ಅಂತ ಕರಿತಿದ್ರು ಅಂತಂದ್ರೆ, ಆ ಊರಿನಲ್ಲಿ ದೆವ್ವಗಳೇ ಇತ್ತು ಅಂತ ಜಾಸ್ತಿ. ಎಷ್ಟು ದೆವ್ವಗಳಿತ್ತು ಅಂತಂದ್ರೆ ಬರೇ ರಾತ್ರಿ ಅಷ್ಟೇ ಅಲ್ಲ, ಹಗಲು ಸಹಿತ ದೆವ್ವ ಕಾಣಿಸ್ತಿದ್ವು ಅಂತ. ಅದ್ಯಾಂಗ ದೆವ್ವ ಕಾಣಿಸ್ತಾವ ನೋಡಿ ಅಂತಂತಿರ್ಬೇಕು. ಇನ್ನು ಕೆಲವರು ದೆವ್ವಗಳೇ ಇಲ್ಲ ಅನ್ನಂತವ್ರ ಹರ, ದೆವ್ವಗಳು ಅಷ್ಟೇ ಅಲ್ಲ, ದೇವರು ಇಲ್ಲ ಅನ್ನಂತವ್ರ ಹರ. ದೇವರು ಇಲ್ಲ ಅನ್ನೋರು ಯಾರು ಇದ್ರಿ ಅಂದ್ರೆ, ದೆವ್ವ ಇಲ್ಲ ಅನ್ನೋರು ಯಾರು ಇದ್ರಿ ಅಂತಂದ್ರೆ, ನೀವು ನೋಡೋರು ಇದ್ರಿ ಅಂತಂದ್ರೆ ನಾ ತೋರಿಸ್ತೀನಿ. ಉದ್ರಿ ಮಾತಾಡೋದಿಲ್ಲ, ನಗದಿನೇ ನಮ್ಮಲ್ಲಿ ಏನಿರ್ತದ, ನೀವು ತಯಾರಿರ್ಬೇಕು ಮಕ್ಕಳು. ಅದಕ್ಕ ಅಂತ ಒಂದು ದೇವರನ್ನು ಇದ್ದಿದ್ದು ಖರೆ, ದೆವ್ವನು ಇದ್ದಿದ್ದು ಖರೆ, ನೀವು ಇದ್ದಿದ್ದು ಖರೆ, ನಾವು ಇದ್ದಿದ್ದು ಖರೆ. ನೋಡ್ರಿ, ದೆವ್ವಿಗೆ ನಾವೇನ್ ನೋಡಿವೇನು ಅಂತ ಕೇಳ್ತಾರೆ ಇವ್ರು. ದೇವರಿಗೆ ನೋಡಿವೇನಪ್ಪ ನಾವು ಅಂತ ಕೇಳ್ತಾರೆ ಇವ್ರು. ಇವರಿಗೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ, ನಿಮ್ಮ ಅಪ್ಪಗೆ ನೀವು ನೋಡ್ರೇನಪ್ಪ? ನಿಮ್ಮ ಅಪ್ಪಗೆ ನೀವು ನೋಡ್ರೇನು? ಯಾರು ಹೇಳ್ತೀರಿ ಹೇಳ್ರಿ, ನಿಮ್ಮ ಅಪ್ಪಗೆ ನೋಡ್ರಿ? ನಮ್ಮ ಅಪ್ಪಗೆ ನಾವು ನೋಡಿಲ್ಲ, ನಮ್ಮ ಅವ್ವ ನೋಡ್ಯಾಳ. ನಮ್ಮ ಅಪ್ಪ, ನಮ್ಮ ಅವ್ವ ಇವನೇ ನಿಮ್ಮ ಅಪ್ಪ ಅಂತ ಯಾರಿಗೆ ಹೇಳ್ತಾಳಲ್ಲ ಅವ್ರಿಗೆ ನಾವು ಅಪ್ಪ ಅಂತ ಒಪ್ಕೊತೀವಿ. ನಮ್ಮ ಅಪ್ಪಗೆ ನಾವು ಯಾರು ನೋಡಿಲ್ಲ.
ಖರೆ ಅಂತೀರ ಸುಳ್ಳು ಅಂತೀರಿ? ಹೆಣ್ಮಕ್ಳು ನೋಡಿಲ್ಲ, ಗಂಡಸರು ನೋಡಿಲ್ಲ, ಯಾರ ಅಪ್ಪ ಯಾರು ನೋಡಿಲ್ಲ, ಅವು ಒಬ್ಬಕ್ಕೆ ನೋಡಿದೆ. ನಮ್ಮ ಅಪ್ಪಗೆ ನಾವು ನೋಡಿಲ್ಲ ಅಂತಂದ ಬಳಕ ನಮ್ಮ ಅಪ್ಪ ಇಲ್ಲ ಅಂತೀರ ನೀವು? ಅಣ್ಣ ಎಲ್ಲಿ ಏನಂದ್ರೆ ನಮ್ಮ ಅವ್ವ ಯಾರಿಗೆ ತೋರಿಸ್ಯಾಳಲ್ಲ ಅವನೇ ನಮ್ಮ ಅಪ್ಪ. ನಮ್ಮ ಅವ್ವ ತೋರಿಸವನಿಗೆ ನಮ್ಮ ಅಪ್ಪ ಅಂತ ನಾವ್ ಯಾಕೆ ಒಪ್ಕೊಂತೀವಿ? ನಮ್ಮ ಗುರು ತೋರಿಸಿದವನಿಗೆ ದೇವರಂತ ಒಪ್ಕೋಬೇಕು ನಾವು. ಇದೇ ನೈಜ ಸಿದ್ಧಾಂತ. ಅದಕ್ಕೋಸ್ಕರವಾಗಿ ಅಂಕಲಿಗೆಯಲ್ಲಿ ದೆವ್ವಗಳಿರ್ತಾವಂತ ಬಹಳಷ್ಟು. ಹಗಲೊತ್ತು ಜನ ಓಡಾಡಕ್ ಬರ್ತಿದ್ರಂತ, ಅದಕ್ಕೆ ದೆವ್ವ ಅಂಕಲಿಗೆ ಅಂತ ಕರೀತಿದ್ರು. ಆ ಅಂಕಲಿಗೆ ಏನಾಗ್ಯದ ಅಂದ್ರೆ ದೆವ್ವಿನ ಕಾಟನೆ ಸಾಕಾಗಿತ್ತು, ಅಂತದ್ರೊಳಗೆ ಈ ಮರಿಗೆ ಕಾಟ ಒಂದು ಬೇರೆ. ಕಾಲ್ರಾ ಪ್ಲೇಗ್ ಆ ಅಂಕಲಿಗೂ ಬಂತು. ಅಂಕಲಿಗೆ ಕಾಲ್ರಾ ಪ್ಲೇಗ್ ಬಂದಾಗ ಏನಾಯ್ತು ಅಂತ ಕೇಳಿದ್ರೆ, ಇಡೀ ಊರೊಳಗೆ ದಿನ ಒಂದು ಎರಡು ಅಲ್ಲಿನೂ ಸಾಯ್ಲಕತ್ತು. ಮೊದಲೇ ಸಣ್ಣ ಊರ, ಸಣ್ಣ ಊರಾಗ ದಿನ ಒಂದು ಎರಡು ಮೂರು ಸತ್ತಾಗ ಊರು ಉಳಿಬೇಕಿಲ್ಲಿ, ನೋಡೋರಿಗೆ ಊರು ಖಾಲಿ ಆಗ್ತದ. ಅಂತ ಘೋರ ಪ್ರಸಂಗ ಅಂಕಲಿಗೆ ಬಂದಾಗ ಊರು ಜನರೆಲ್ಲರೂ ದಿಗ್ಭ್ರಮೆಗೊಳ್ಳುತ್ತಾರೆ. ಅಕ್ಕ ಪಕ್ಕದಲ್ಲಿರುವಂತಹ ಎಲ್ಲ ಊರಿನವರು, ಅಂಕಲಿಗೆ ಅಷ್ಟೇ ಅಲ್ಲ, ಸಿರಿಗಾಪುರಿನವರು, ಬಬಲಾದಿಯವರು, ಅವು ಯಾವ್ಯಾವ ಊರುಗಳವಲ್ಲ, ಆ ಎಲ್ಲಾ ಊರಿನವರು ಕೂಡ ಏನ್ ಮಾಡ್ತಾರಂತಂದ್ರೆ ಸಾಂಬ ಶಿವಯೋಗಿಗಳ ಹತ್ತಿರಕ್ಕೆ ಬರ್ತಾರ. ಸಾಂಬ ಶಿವಯೋಗಿಗಳ ಹತ್ತಿರಕ್ಕೆ ಬರ್ತಾರ. ಸಾಂಬ ಶಿವಯೋಗಿಯನ್ನು ಬಿಟ್ರೆ ನಮ್ಮೂರಿಗೆ ಬಂದಿರುವಂತ ಕಷ್ಟವನ್ನು ಕಳೆಯುವಂತವ್ರು ಯಾರೂ ಇಲ್ಲ. ಎಲ್ಲಾ ಕಡೆ ಜಗತ್ ಜಾಹೀರಾಗಿಬಿಟ್ಟಿತ್ತವಾಗ ಈ ಮಾತು. ಹ್ಯಾಂಗ ಜಾಹೀರಾಗಿತ್ತು ಅಂತಂದ್ರೆ ಅಲ್ಲಿ ಕೆಲವರು ಭಕ್ತರು ಪ್ರಕಟಣೆ ಹೊರಡಿಸ್ತಾರೆ. ಅದು ಹೆಂಗ್ ಹೊರಡಿಸ್ತಾರೆ ನಾನು ನಿಮ್ಗೆ ಮುಂದೆ ಹೇಳ್ತೀನಿ. ಅವತ್ತಿನ ಕಾಲದಲ್ಲಿ ಪತ್ರಿಕೆ ಪ್ರಿಂಟ್ ಮಾಡಿಸಿದಂತ ಮುದ್ರಣ ಪತ್ರಿಕೆ ಇವತ್ತೂ ಕೂಡ ನೋಡಕ್ ಸಿಗ್ತದೆ. ನೀವು ನೋಡ ಮರಾಠಿ ಮತ್ತು ಕನ್ನಡ ಎರಡೂ ಭಾಷೆದಲ್ಲಿ ಪತ್ರಿಕೆಗಳು ಜನ ಪ್ರಿಂಟ್ ಮಾಡಿಸಿದಂತ ಭಾರತೀಯ ಪ್ರಬೋಧ ರತ್ನ ಪ್ರಿಂಟಿಂಗ್ ಪ್ರೆಸ್ ನಲ್ಲಿ ಪಾಂಪ್ಲೆಟ್ ಪ್ರಿಂಟ್ ಮಾಡುತ್ತಾರೆ. ನೀವು ಯಾಕೆ ಮಲ್ಲಿಕಾರ್ಜುನ ಜಾತ್ರೆ ಕಾರ್ಯಕ್ರಮದ ಪತ್ರಿಕೆ ಪ್ರಿಂಟ್ ಮಾಡಿಲ್ಲ? ಹಂಗ ಸತ್ತವರಿಗೆ ಜೀವಂತ ಮಾಡ್ತಾರೆ, ಮರಗಿ ಬಂದವರ ರೋಗ ಕಡಿಮೆ ಮಾಡ್ತಾರೆ, ಮಳಿ ಬರಲಿಲ್ಲ ಅಂದ್ರೆ ಮಳಿ ಕೊಡ್ತಾರೆ, ಬೆಳೆ ಬರಲಿಲ್ಲ ಅಂದ್ರೆ ಬೆಳೆ ಕೊಡ್ತಾರೆ, ಮಕ್ಕಳಿಲ್ಲದವರಿಗೆ ಸಂತತಿ ಕೊಡ್ತಾರೆ. ಅಂತ ದೊಡ್ಡ ತಪಸ್ಸುಗಳು ಇವರು ಅಂತ ಜನ ಪ್ರಿಂಟ್ ಮಾಡಿಸಿದ್ರು ಪತ್ರಿಕೆ. ಈ ಅಂಕಲಿಗೆ ಜನರೆಲ್ಲ ಈ ವಿಷಯವನ್ನು ತಿಳ್ಕೊಂಡು ಸನಗರ ಮಠಕ್ಕೆ ಹೋಗ್ತಾರೆ. ಸಾಂಬ ಶಿವಯೋಗಿಗಳನ್ನ ಕಂಡ ಕಣ್ಣೀರು ಸುರಿಸಿ, ಗುರುದೇವ, ಅನಾಥ ರಕ್ಷಕ, ಕಷ್ಟದಲ್ಲಿರುವಂತವರನ್ನು ಕಾಯುವ ಏಕಮೇವ ಕರುಣಾಳು ನೀನೇ ಇದ್ದಿ ತಂದೆ, ನಿನ್ನ ಹೊರತು ಈ ಭೂಮಂಡಲದಲ್ಲಿ ಯಾರಿಂದಲೂ ಇವರನ್ನು ಕಾಯಲು ಸಾಧ್ಯವೇ ಇಲ್ಲ. ಈ ಬಂದಿರುವಂತಹ ಮಹಾಮರ್ಗಿ ರೋಗ ಏನದ ಪ್ಲೇಗು, ಇದು ಯಾರಿಂದಲೂ ನಿವಾರಣೆ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಇಂಥ ವಿಪರೀತ ಪ್ರಸಂಗವನ್ನ, ಇಂಥ ಘೋರ ಸಂಕಟವನ್ನ ಕಳೆಯಬೇಕಾದ್ರ ನೀನೊಬ್ಬನೇ ದಯಮಾಡಿ ನಮ್ಮ ಭಕ್ತಿಯ ಆಮಂತ್ರಣಕ್ಕ ಒಪ್ಪಿಕೊಂಡು ನಮ್ಮ ಮೇಲೆ ಕರುಣೆ ತೋರಿ, ದಯ ತೋರಿ ನಮ್ಮ ಊರಿಗೆ ನಿನ್ನ ದಿವ್ಯ ಪಾದ ಹಾಕ್ಬೇಕು. ನಿನ್ನ ಪಾದ ನಮ್ಮ ಊರಿಗೆ ಹಾಕಿದಿ ಅಂತಂದ್ರೆ ನಮ್ಮ ಊರಿಗೆ ಬಂದಿರುವಂತ ಎಲ್ಲ ಕಷ್ಟಗಳು ದೂರ ಆಗ್ತವೆ ಅಂತ ಹೇಳ್ತಾರೆ. ಯಾವ ಕಷ್ಟಗಳು ಕರಗಿ ಹೋಗ್ತಾವಂತಂದ್ರ ಬೆಂಕಿಯೊಳಗೆ ಬೆಣ್ಣೆ ಇಡ್ತಾರ ನೋಡು, ಬೆಂಕಿ ಮೇಲೆ ಬೆಣ್ಣೆ ಇಟ್ಟರೆ ನೋಡು ನೋಡೋದ್ರಾಗ ಬೆಣ್ಣೆ ಕರಗಿ ತುಪ್ಪ ಆಗಿಬಿಡ್ತದ, ಕರಗಿ ಹೋಗ್ತದಿಲ್ಲ. ಆಗ ಗುರುಸಾಂಬನ ಹತ್ತಿರಕ್ಕೆ ಬಂದವನು ಯಾವ ಬರ್ತಾನೆ, ಅವನು ಕಷ್ಟಗಳು ನೋಡು ನೋಡೋದ್ರೊಳಗೆ ಬೆಣ್ಣೆ ಕರಗಿದಂಗ ಕರಗಿ ಬಿಡ್ತಾವ ಅಂತ ಹೇಳ್ಬಿಡ್ತಾರ. ಇಂಥ ಸದ್ಗುರು ಸಾಂಬ ಶಿವಯೋಗಿಗಳು ಈ ಊರಿನ ಜನರ ಸಂಕಟವನ್ನ ಕೇಳಿದ ತಕ್ಷಣ ಎಲ್ಲರನ್ನ ರಕ್ಷಣೆ ಮಾಡಲೆಂದು, ಭೂಲೋಕದ ಜನರ ಕಷ್ಟ ಕಳೆಯಲೆಂದೇ ಭಗವಂತನ ಗುರುವಾಗಿ ಧರೆಗೆ ಅವತರಿಸಿದ್ದು ಸತ್ಯವಾಗಿರುವುದರಿಂದ ಸಾಂಬ ಶಿವಯೋಗಿ ಅವರಿವರೆನ್ನುವಂತಹ ಭೇದ ಭಾವವನ್ನ ಮರೆತು ಎಲ್ಲರೂ ನಮ್ಮವರು ಅನ್ನುವಂತ ವಿಚಾರದಿಂದ ಅಂಕಲಿಗೆಯಾದರೇನು ಮತ್ತೊಂದಾದರೇನು, ಯಾವ ಊರು ಇದ್ರೂ ಕೂಡ ಅವರ ಕಷ್ಟವು ಕಳೆಯೋದೊಂದೇ ನನ್ನ ಕರ್ತವ್ಯ ಅಂತ ತಿಳ್ಕೊಂಡು ಕೇಳಿದ ಕ್ಷಣ ಎದ್ದು ತತ್ಕ್ಷಣದಲ್ಲಿ ಅಂಕಲಿಗಿ ಗ್ರಾಮಕ್ಕೆ ಸಾಂಬ ಶಿವಯೋಗಿಗಳು ಬರ್ತಾರೆ. ಅವರ ಜೊತೆಗೆ ಇನ್ನೂ ಅನೇಕ ಭಕ್ತಾದಿಗಳು ಕರ್ಕೊಂಡು ಬರ್ತಿರ್ತಾರೋ. ಬರುವುದರೊಳಗಾಗಿ ಅಂಕಲಿಗೆಯಲ್ಲಿ ಊರು ಜನ ಎಲ್ಲರೂ ಯಾವಾಗ ಗುರುಗಳು ನಮ್ಮ ಊರಿಗೆ ಬಂದಾರು, ನಮ್ಮ ಊರಿನ ಕಷ್ಟ ಯಾವಾಗ ಕಳೆದಾರು ಅಂತ ತಿಳ್ಕೊಂಡು ಬಹಳಷ್ಟು ಪರಿತಪಿಸುತ್ತಾ ಕುಂತಿರ್ತಾರೆ ಬಕಪಕ್ಷಿಯಂತೆ ಕಾಯ್ಕೊಂಡು. ಅಷ್ಟು ಸಮಯದಲ್ಲಿ ಗುರುಗಳು ಅಂಕಲಿಗೆ ಬಂದವರೇ ಬಂದವರು ತಕ್ಷಣದಲ್ಲಿ ಆ ಬೆಣ್ಣಿತರಿಯಲ್ಲಿ ಸ್ನಾನವನ್ನ ಮಾಡಿ ಊರೆಲ್ಲ ಶುದ್ಧ ಮಾಡ್ಲಿಕ್ಕೆ ಹೇಳ್ತಾರೆ, ಊರೆಲ್ಲ ತೊಳಿಲಾಕ ಹೇಳ್ತಾರೆ. ಅವರು ನೀರು ಸಿಂಪಡಿಸಿ ಊರೆಲ್ಲ ತೊಳೆದು ರಂಗೋಲಿಯನ್ನ ಹಾಕಿ ಊರಿಗೆ ಅಷ್ಟ ದಿಕ್ಬಂಧನವನ್ನು ಮಾಡಿ 63 ಕ್ರಿಯೆಗಳನ್ನ ಮಾಡಿ ಸಾಂಬ ಶಿವಯೋಗಿಗಳು ಆ ಊರಿನಲ್ಲಿ 48 ದಿವಸಗಳ ಕಾಲ ನಿರಂತರ ಶಿವಪೂಜೆಯನ್ನೇ ಮಾಡಲಿಕ್ಕೆ, ಅನುಷ್ಠಾನ ಮಾಡಲಿಕ್ಕೆ ಕೂತಿರ್ತಾರೆ. 48 ದಿನಗಳ ನಿರಂತರ ಶಿವಪೂಜೆ ಮಾಡಲಿಕ್ಕೆ, ಅನುಷ್ಠಾನ ಮಾಡಲಿಕ್ಕೆ ತ್ರಿಕಾಲ ಲಿಂಗ ಪೂಜೆಯಲ್ಲಿ ಲೀನರಾಗಿ ಕುಂದಿರ್ತಾರ. ಒಂದು ಸರ್ತಿ ಪೂಜಾ ಕೂತರು ಅಂತಂದ್ರೆ 5, 6, 7, 8 ಗಂಟೆಗಳ ಕಾಲ ಅವರಿಗೆ ಅರಿವೇ ಇರ್ತಿರ್ಲಿಲ್ಲ. ಗುರುಗಳ ಪೂಜೆ ಹಾಗೆ ಹಿಂಗೆ ಸಾಲ ಮಾಡ್ತಿರ್ಲಿಲ್ಲ ಅವರು. ಒಂದ್ ಸರ್ತಿ ಪೂಜಾ ಕೂತ್ರು ಅಂತಂದ್ರ ಎಮ್ಮಿ ನೀರಾಗ ಬಿಟ್ರೆ ಹೇಗೆ ಕೂತು ಬಿಡ್ತದ ನೋಡು, ಆನಂದ ಹೊರಗಿನ ಜಗತ್ತಿನ ನೆನಪಾರಿ. ಮಗು ತಾಯಿ ಬಳಿ ಬಿಟ್ರೆ ಹೇಗೆ ಕೂತು ಬಿಡ್ತದ ಹೊರಗಿನ ಎಲ್ಲ ನೆನಪು ಹಾಕೊಂಡು. ಯಾರು ಕರೆದ್ರೂ ಬರಲ್ಲ ತಾಯಿ ಬಲ್ಲಿರುವಂತ ಮಗು. ಹೊರಗಿದ್ರೆ ಯಾರು ಕರೆದ್ರೂ ಬರ್ತದ. ಅವು ಕರೆದ್ರ ಅವ್ರ ಬಲ್ಲಿದ್ದಂತ ಮಗು ಇನ್ಯಾರ ಬಲ್ಲಿನೂ ಹೋಗುವುದಿಲ್ಲ.
ಅದಕ್ಕೆ ತಾಯಿ ಬಲ್ಲಿ ಮಗು ಹೇಗೆ ಕೂತಿರ್ತದೋ ಹಂಗ ಸಾಂಬ ಶಿವಯೋಗಿಗಳು ಲಿಂಗ ಪೂಜೆಗೆ ಕೂತ್ರು ಅಂತಂದ್ರೆ, ಲಿಂಗಾನಂದದಲ್ಲಿ ಲೀನರಾದ್ರು ಅಂತಂದ್ರೆ, ಲಿಂಗೇ ಯಸ್ಯ ಮನೋಲೀನಂ ಲಿಂಗಾಸ್ತುತಿ ಪರಾಚವ ಲಿಂಗಾರ್ಚನ ಪರವಸ್ತವು ಸ್ವರುದ್ರೋ ನಾತ್ರ ಸಂಶಯ ಅನ್ನುವಂತೆ ಜಗದ್ಗುರು ರೇಣುಕಾಚಾರ್ಯರು ಹೇಳುವಂತೆ ಲಿಂಗದಲ್ಲಿ ಲೀನರಾಗಿ ಲಿಂಗಾಂಗಿಗಳಾಗಿ ಲಿಂಗಾನಂದದಲ್ಲಿ ಮುಳುಗಿ ಸಾಂಬ ಶಿವಯೋಗಿಗಳು ಲಿಂಗವೇ ತಾವು ತಾವೇ ಲಿಂಗವಾಗಿ ಲಿಂಗ ಪೂಜೆಯಲ್ಲಿ ಮಗ್ನರಾಗಿ ಕುಳಿತು. ಗುರುಗಳು ಲಿಂಗ ಪೂಜೆಗೆ ಕೂತರು ಅಂತಂದ್ರೆ ಆ ಸಮಯದಲ್ಲಿ ಗುರುಗಳನ್ನ ಕಾಯಲಿಕ್ಕೆ ಒಂದು ದೊಡ್ಡದಾಗಿರುವಂತ ಘಟಸರ್ಪ ಬಂದು ಕುಂದಿರ್ತಿತ್ತು. ಗುರುಗಳ ಪೂಜೆ ಕೂತರು ಅಂತಂದ್ರೆ ಅವ್ರ ಬಲ್ಲಿ ಕಾಯ್ಲಕ್ಕ ವಾಚ್ಮನ್ ಬೇಕಲ್ಲ, ಯಾರೋ ಮನುಷ್ಯರು ಕಾಯ್ತಿರ್ಲಿಲ್ಲ. ದೊಡ್ಡದಾಗಿರುವಂತಹ ಒಂದು 5 ಹೆಡೆ ಹೊತ್ತುಕೊಂಡಿರುವಂತಹ ಸರ್ಪ ಬಂದು ಅವರನ್ನ ಕಾವಲಾಗಿ ಕಾಯ್ಕೊಂತ ಕುಂದಿರ್ತಿತ್ತು. ಯಾರೋ ಇಲ್ಲಿ ಬರಬಾರ್ದು, ಯಾರೋ ಶಬ್ದ ಮಾಡಬಾರ್ದು. ಪೂಜೆ ಮುಗಿದ ತಕ್ಷಣ ಗುರುಗಳು ಏನ್ ಮಾಡ್ತಿದ್ರು, ಒಂದು ಪಾತ್ರೆಯಲ್ಲಿ ಹಾಲು ಇಟ್ಟಿರ್ತಿದ್ರು. ಅದು ಬಂದು ಹಾಲು ಕುಡಿದು ಹೋದ್ರು. ಈ ರೀತಿ ದಿನನಿತ್ಯ ಗುರುಗಳು ಮಾಡುವಂತಹ ಸಂದರ್ಭದಲ್ಲಿ ಒಂದು ನಿಮಿಷ ಏನಾಗಿರ್ತದಂತಂದ್ರೆ 41 ದಿನಗಳ 48 ದಿನಗಳ ನಿರಂತರ ಪೂಜೆ ಮಾಡುವಾಗ ನೋಡ್ರಿ ಇದೇ ಹೆಂಗಂತ ಮಧ್ಯಾಹ್ನ ಸಮಯದಲ್ಲಿ ಗುರುಗಳು ಹೊರಗೆ ದರ್ಶನ ಕೊಡ್ತಿರ್ತಾರೆ, ಭಕ್ತರಿಗೆ ದರ್ಶನ ಕೊಡುವಂತ. ಆ ಟೈಮ್ ಒಳಗೆ ಏನಾಗ್ಬಿಡ್ತದಂತಂದ್ರೆ.